ಮತ್ತು ಪಾಲಕರು ಮತ್ತು ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರು, ಯಾಕಂದ್ರೆ ಸಮಯ ಆಗಿದೆ, ನಿಮಗೂ ಬಿಸಿಲು ಹತ್ತಾ ಇದೆ ಅಂತ ನಾನು ಭಾವಿಸಿದ್ದೀನಿ. ತಾವೆಲ್ಲ ಆ ಕಡೆ ಈ ಕಡೆ ಆಗ್ತಾ ಇದ್ರೆ ಎರಡೇ ನಿಮಿಷದಲ್ಲಿ ಭಾಷಣ ಮುಗಿಸ್ತೀನಿ, ನಿಮ್ಮ ಸಮಯ ಜಾಸ್ತಿ ತಗೊಳ್ಳೋದಿಲ್ಲ. ಇವತ್ತು ಆರ್ ಜಿ ಹಿಬಾರೆ ಪಬ್ಲಿಕ್ ಸ್ಕೂಲ್ ನಾನು ಸುಮಾರು ವರ್ಷದಿಂದ ಈ ಒಂದು ಸಂಸ್ಥೆಯ ಅನೇಕ ಚಟುವಟಿಕೆಗಳಲ್ಲಿ ನಾನು ಭಾಗಿಯಾಗ್ತಾ ಇದ್ದೀನಿ. ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತಾ ಇದೆ. ಪ್ರತಿ ವರ್ಷ ಏನಾದರೂ ಒಳ್ಳೆ ಕಾರ್ಯಕ್ರಮ ಕೊಟ್ಟು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡ್ತಕ್ಕಂಥ ಕೆಲಸ ಈ ಆರ್ ಜಿ ಹಿಬಾರೆ ಪಬ್ಲಿಕ್ ಸ್ಕೂಲ್ ಅವ್ರು ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೀನಿ. ನಾನು ಸುಮಾರು ಸಲ ಬಂದು ನೋಡಿದಾಗ ಸುಮಾರು ವರ್ಷದಿಂದ ಕಾಲೇಜ್ ನಿಮ್ಮ ಸ್ಕೂಲ್ ಡೇ ಇದ್ದಾಗ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗಿಯಾಗಿದ್ದೆ. ಇವತ್ತೇ ವಿಶೇಷವಾಗಿ ವಿದ್ಯಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಏನು ಮಾಡಿದ್ರಿ, ನನಗೆ ಹಿಬಾರೆ ಅವರು ಫೋನ್ ಮಾಡಿ ಇಲ್ಲ ನೀವು ಬರಲೇಬೇಕು ಈ ಕಾರ್ಯಕ್ರಮದಲ್ಲಿ ಅಂತ ಹೇಳಿದಾಗ ನಾನು ನಿನ್ನೆ ರಾತ್ರಿ ಹೈದರಾಬಾದಿಂದ ಬೆಳಿಗ್ಗೆ ಜಾವ ಮೂರುವರೆ ಆಯ್ತು ನನಗೆ ಹುಮ್ನಾಬಾದ್ ಬರೋಕ್ಕೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಇನ್ನೂ ಅನೇಕ ಕಾರ್ಯಕ್ರಮಗಳು ಕೂಡ ಇದೆ ಹುಮ್ನಾಬಾದ್ನಲ್ಲಿ. ಇವಾಗ ವಿಶೇಷವಾಗಿ ತಾವು ಯಾಕೆ ಬಂದಿದ್ರಿ ಇಲ್ಲಿ ಅಂದ್ರೆ, ತಾವು ಇಲ್ಲಿ ನಿಮ್ಮ ಈ ಸಂಸ್ಥೆಯಲ್ಲಿ ಓದ್ತಕ್ಕಂಥ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾವ ರೀತಿ ಪ್ರದರ್ಶನ ಕೊಡ್ತಾ ಇದ್ದಾರ, ಯಾವ ರೀತಿ ಸೈನ್ಸ್ನಲ್ಲಿ ಏನು ಮಾಡಿದಾರ, ಬೇರೆ ಬೇರೆ ಇದರಲ್ಲಿ ಏನು ಮಾಡಿದಾರ ಅಂತ ನೀವೆಲ್ಲ ನೋಡಕ್ ಬಂದಿದ್ರಿ. ಬಹಳ ಕಾತುರ ಆಗಿದ್ರಿ. ಅದು ಸ್ವಾಭಾವಿಕ ಇದೆ. ಅವ್ರವ್ರ ಮಕ್ಕಳು ಓದ್ತಾ ಇರುವಾಗ ನಮ್ಮ ಮಕ್ಕಳು ಯಾವ ರೀತಿ ಗುಣಮಟ್ಟ ಬೆಳೆದಿದೆ, ಏನ್ ಮಾಡ್ತಾ ಇದ್ದಾರ ಅಂತ ನೀವೆಲ್ಲ ನೋಡಕ್ ಬಂದಿದ್ರಿ. ಇವತ್ತು ಆರ್ ಜಿ ಹಿಬಾರೆ ಈ ಒಂದು ಶಿಕ್ಷಣ ಸಂಸ್ಥೆ ವಿಶೇಷವಾಗಿ ಹಳ್ಳಿಖೇಡ್ ಬೀದಲ್ಲಿ ಹೇಳ್ಬೇಕಾಗಿತ್ತು ಅಂದ್ರೆ ಸುಮಾರು ಐವತ್ತರಿಂದ ಐವತ್ತೈದು ಶಿಕ್ಷಣ ಸಂಸ್ಥೆಗಳು ಇಲ್ಲಿ ಶಾಲೆಗಳು ಪ್ರಾರಂಭ ಮಾಡಿ ಒಳ್ಳೆ ಶಿಕ್ಷಣ ಕೊಡ್ತಕ್ಕಂಥ ಇದೊಂದು ಹಳ್ಳಿಖೇಡ್ ಅಂದ್ರೆ ಎಜುಕೇಶನ್ ಬೋಮ್ ಇದ್ದಂಗಿದೆ. ಬಹಳಷ್ಟು ಶಿಕ್ಷಣ ಸಂಸ್ಥೆಗಳು ಈ ಭಾಗದಲ್ಲಿ ಪ್ರಾರಂಭ ಮಾಡಿ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದು ಕಾರ್ಯ ಮಾಡ್ತಾ ಇದೆ. ಅದರಲ್ಲಿ ಒಂದು ಆರ್ ಜಿ ಹಿಬಾರೆ ಸ್ಕೂಲ್ ಕೂಡ ಇದೆ. ಇವತ್ತೇನು ಬರ್ತಕ್ಕಂಥ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳು ನೋಡದೆ ಅವ್ರ ಟ್ಯಾಲೆಂಟ್, ಯಾಕೆ ಅವ್ರು ಮಾತಾಡುವಾಗ, ಅವ್ರು ಎಕ್ಸ್ಪ್ರೆಸ್ ಮಾಡುವಾಗ, ಅವ್ರೇನಿಲ್ಲಿ ನಿಂತು ನಮ್ಮ ಪ್ರಿನ್ಸಿಪಾಲ್ ಮೇಡಮ್ ಮತ್ತು ಎಲ್ಲ ಶಿಕ್ಷಕ ವೃಂದದವರು ತಾವೆಲ್ಲ ಕೂಡ ಇನ್ನೂ ಗುಣಮಟ್ಟದ ಶಿಕ್ಷಣ ಕೊಡಿ, ಆ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ರಿ. ಆ ಮಕ್ಕಳು ಮುಂದಿನ ದಿನದಲ್ಲಿ ಇಡೀ ರಾಜ್ಯ ಮಟ್ಟದಲ್ಲ ಇಡೀ ದೇಶದಲ್ಲಿ ಕೂಡ ಹೋಗಿದಾಗ ಯಾವ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ್ರಿ ಅಂದ್ರೆ ನಾವು ಆರ್ ಜಿ ಹಿಬಾರೆ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ವಿ ಅಂತ ಹೇಳ್ಬೇಕು. ಆ ದೃಷ್ಟಿ ಇಟ್ಕೊಂಡು ತಾವೆಲ್ಲ ಈ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ತಕ್ಕಂಥ ಕೆಲಸ ಮಾಡಿ. ಅದ್ರ ಜೊತೆಯಲ್ಲಿ ಸೈನ್ಸ್ ಇವತ್ತೇನು ತಾವು ಮಾಡಿದ್ರಿ, ಬಹಳ ಒಳ್ಳೆ ಕೆಲಸ ಮಾಡಿದ್ರಿ. ವಿಜ್ಞಾನ ಮತ್ತು ಕಲಾ ವಸ್ತು ಪ್ರದರ್ಶನ ನಾವು ಹೋಗಿದ ತಕ್ಷಣ ಫಸ್ಟ್ ಅವ್ರು ಇನಾಗ್ರೇಷನ್ ಮಾಡಿದಾಗ ಏರ್ಪೋರ್ಟ್ ಬಗ್ಗೆ ಹೇಳ್ತಾ ಇದ್ರು. ಬೀದರ್ ಏರ್ಪೋರ್ಟು ಇದು ರನ್ವೇ ಇದೆ, ಇದು ಪ್ಲೇನ್ ಇದೆ, ಈ ರೀತಿ ಆಗ್ತದ ಅಂತ, ಇದು ಕಂಟ್ರೋಲ್ ರೂಮ್ ಇದೆ ಅಂತ ನಮ್ಮ ಒಬ್ಬ ವಿದ್ಯಾರ್ಥಿ ಅದ್ರ ಬಗ್ಗೆ ನನಗೆ ಎಕ್ಸ್ಪ್ಲೇಷನ್ ಮಾಡ್ತಾ ಇದ್ದೆ. ನಿಜವಾಗ್ಲೂ ಇನ್ನೂ ಕೂಡ ತಾವು ಈ ಶಿಕ್ಷಣ ಸಂಸ್ಥೆಯಲ್ಲಿ ಗುಣಮಟ್ಟದ ಶಿಕ್ಷಣ ಪಡೆದುಕೊಂಡು ಒಳ್ಳೆ ನಾಗರಿಕರಾಗ್ರಿ, ಒಳ್ಳೆ ಇವತ್ತೇನು ತಾಯಿ ತಂದೆ ಸೇವೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಯಾಕಂದ್ರೆ ಯಾರು ಪೇರೆಂಟ್ಸಿಗೆ ನೋಡಂಗಿಲ್ಲ, ಅವ್ರು ಒಳ್ಳೇದಾಗೋದಿಲ್ಲ. ಅವರೆಲ್ಲರೂ ಕೂಡ ತಾವು ಗುಣಮಟ್ಟದ ಶಿಕ್ಷಣ ಪಡೆದುಕೊಳ್ಳಿ ಮತ್ತ ತಮ್ಮ ತಾಯಿ ತಂದೆ ಸೇವೆಯಲ್ಲಿ ತಾವೆಲ್ಲ ತೊಡಗ್ರಿ ಅಂತ ನಾನು ಹೇಳಿ, ಇವತ್ತೇನು ಹಿಬಾರೆ ಆರ್ ಜಿ ಹಿಬಾರೆ ಪಬ್ಲಿಕ್ ಸ್ಕೂಲಲ್ಲಿ ನನ್ನನ್ನು ಕರೆದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಸಲುವಾಗಿ ಈ ಹಿಬಾರೆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸೆಕ್ರೆಟರಿಯವರು ಎಲ್ಲ ಮತ್ತು ವಿಶೇಷವಾಗಿ ಪ್ರಿನ್ಸಿಪಾಲ್ ಮೇಡಮು ಮತ್ತೆಲ್ಲ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರಿಗೆ ಕೂಡ ನನ್ನ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ.